Hello guys, ಎಲ್ಲರಿಗೂ ನಮಸ್ಕಾರ. Welcome back to my YouTube channel and welcome back to another new vlog. So yes, ನಾನು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕಿದ್ದೆ ಔಟ್ಫಿಟ್ ಡೀಟೇಲ್ಸ್ನ ಕಂಪ್ಲೀಟಾಗಿ ಹೇಳ್ತೀನಿ ಅಂತ. ಎಸ್, ತುಂಬ ಜನ ಇಷ್ಟಪಟ್ರಿ ಕೆಲವೊಂದು ಔಟ್ಫಿಟ್ಸ್ನ, ತುಂಬ ಖುಷಿ ಆಯಿತು. I never knew ಇಷ್ಟೊಂದು ಲೈಕ್ ನನ್ನ ಔಟ್ಫಿಟ್ಸ್ನ ಇಷ್ಟಪಡ್ತಾರೆ ಅಂತ. ಆದರೂ ಅದಕ್ಕೋಸ್ಕರ ಪ್ರತಿಯೊಂದನ್ನು ಇನ್ ಡೀಟೇಲ್ ಆಗಿ ಮಾಡೋಣ. I mean, ಯಾವ ಯಾವ ಔಟ್ಫಿಟ್ಸ್ನ ಯಾವ್ಯಾವ ಥರ ಡಿಸೈನ್ ಮಾಡಿಕೊಂಡೆ ಅಥವಾ ಎಲ್ಲಿ ಸ್ಟಿಚ್ ಮಾಡಿಸ್ದೆ, ಹಾಗೆ ಎಲ್ಲಿ ತಗೊಂಡೆ, ಪ್ರತಿಯೊಂದು ಡೀಟೇಲ್ಸ್ನ ಈ ವ್ಲಾಗಲ್ಲಿ ಹೇಳ್ತೀನಿ. ಸೊ ಸ್ಕಿಪ್ ಮಾಡ್ದಲೇ ಫುಲ್ ಕಂಪ್ಲೀಟ್ ವ್ಲಾಗ್ನ ನೋಡಿ. So okay, fine, let's get into the actual vlog. ಈಗ ಡೀಟೇಲ್ಸ್ನ ಹೇಳ್ಕೊಂಡು ಬರ್ತೀನಿ. ಓಕೆ, ನಾನು ಈ ಸಲ ನಮ್ಮ ಅಕ್ಕನ ಮದುವೆಗೆ ತುಂಬ ಏನೋ ಪ್ಲ್ಯಾಂಡಾಗಿ ಔಟ್ಫಿಟ್ಸ್ನ ಡಿಸೈನ್ ಮಾಡಿಕೊಂಡೆ. ಯಾಕಂತಂದರೆ ಮೊದಲನೇ ಅಕ್ಕನ ಮದುವೆಲಿ ಏನಂದರೆ ಏನೂ ಐಡಿಯಾ ಇರಲಿಲ್ಲ. ಸೊ ಕೆಲವೊಂದು ಔಟ್ಫಿಟ್ಸ್ಗೆ ತುಂಬಾ ಡೆಡ್ ಇನ್ವೆಸ್ಟ್ಮೆಂಟ್ ಮಾಡಿದೆ ಅಂತ ನನಗನ್ಸ್ತು ಪರ್ಸ್ನಲಿ. ಸೊ ತುಂಬ ಮನಿ ವೇಸ್ಟ್ ಮಾಡಿದೆ. ಲೈಕ್ ಅವಾಗ ಅಕ್ಕನ ಮದುವೆಲಿ ಸೀರೆ ತೊಗೊಂಡೆ, ಲೈಕ್ ಅಮ್ಮವ್ರು ಕೊಡಿಸಿದ್ದು. ಅದು ಲೈಕ್ ತುಂಬ ಅಂದರೆ ತುಂಬ ಡೆಡ್ ಇನ್ವೆಸ್ಟ್ಮೆಂಟ್ ಆಯಿತು ಫಸ್ಟ್ ಅಕ್ಕನ ಮದುವೆಲಿ. ಅದಕ್ಕೋಸ್ಕರ ಸೆಕೆಂಡ್ ಅಕ್ಕನ ಮದುವೆಲಿ ಓಕೆ ಫೈನ್, ಪ್ಲ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡು, ನನ್ನ ಬಜೆಟ್ ವೈಸ್ ಮಾಡೋಣ ಅಂತ ಅಂದ್ಕೊಂಡು ಈ ಥರ ಪ್ಲ್ಯಾಂಡಾಗಿ ಮಾಡ್ಕೊಂಡು ಹೋಗಿದ್ದು. ಸೊ ಟೋಟಲ್ 5 ಔಟ್ಫಿಟ್ಸ್ ಬೇಕಾಗಿತ್ತು. ಯಾವುದ್ಯಾವುದಕ್ಕೆ ಅಂತಂದರೆ ಹಳದಿ ಮೆಹಂದಿ, ಅದಾದಮೇಲೆ ರಿಸೆಪ್ಷನ್, ಅದಾದಮೇಲೆ ಮುಹೂರ್ತಮ್, ಅದಾದಮೇಲೆ ಬೀಗೂಟ. ಸೊ ಟೋಟಲ್ 5 ಔಟ್ಫಿಟ್ಸ್ ಬೇಕಿತ್ತು. ನಿಮಗೆ ಗೊತ್ತಿರುತ್ತೆ ಯಾರಾದರೂ ಕ್ಲೋಸ್ ರಿಲೇಟಿವ್ ಮದುವೆಗೆ ಹೊರಡಬೇಕಾದ್ರೆ ಎಷ್ಟು ಕಾಸ್ಟ್ ಬೀಳುತ್ತೆ ಒಂದು ಔಟ್ಫಿಟ್ನ ಡಿಸೈನ್ ಮಾಡಬೇಕು ಅಂತ ಅಂದರೆ ಅಂತ. ಓಕೆ, ನಾನು ಇಲ್ಲಿ 3 ಡ್ರೆಸ್ಸಸ್ನ ಸ್ಟಿಚ್ ಮಾಡಿಸಿದ್ದು. ಒಂದು ರೆಂಟಲ್ ತಗೊಂಡಿದ್ದು, ಇನ್ನೊಂದು ಚಿಕ್ಕಪೇಟೆಲ್ಲಿ ತಗೊಂಡಿದ್ದು. ಮೊದಲನೇ ಔಟ್ಫಿಟ್ ಬಂದ್ಬಿಟ್ಟು ಹಳದಿ. ಹಳದಿ ಔಟ್ಫಿಟ್ನ ನಾನು ಕಂಪ್ಲೀಟ್ ಸ್ಟಿಚ್ಚೇ ಮಾಡಿಸಿದ್ದು. ಸೊ ಅದು ಏನು ನೀವು ಬಾಟಮ್ ಪ್ಯಾಂಟ್ ನೋಡ್ತಿದ್ದೀರಾ, ಅದಕ್ಕೆ ಅದು ಎಲ್ಲ I mean ಏನು ಬಟ್ಟೆ ತೊಗೊಂಡು ಬಂದಿದ್ದು, ಆಮೇಲೆ ಲೈನಿಂಗ್ ತೊಗೊಂಡ್ಬಂದಿದ್ದು ಆ ಥರ. ಸೊ ಬಾಟಮ್ ಪ್ಯಾಂಟು ಏನು ಬಟ್ಟೆ ಬಂದ್ಬಿಟ್ಟು ಪರ್ ಮೀಟರ್ 250 ಬಿತ್ತು. ಸೊ ಅದೊಂದು 4 ಮೀಟರ್ ತೊಗೊಂಡು, 4 5 ಗೊತ್ತಿಲ್ಲ. I mean ನಾನು ಸ್ವಲ್ಪ ಉದ್ದ ಇರೋದ್ರಿಂದ ನನಗೆ ಟೈಲರ್ ನನ್ನ ಏನು ನನಗೆ ಸ್ಟಿಚ್ ಮಾಡ್ಕೊಡೋರು ಇಷ್ಟಿಷ್ಟು ತಗೋಬಾ ಅಂತ ಹೇಳಿದ್ರು. ಸೊ ಆ ಥರ ತೊಗೊಂಬಂದಿದ್ದು. ಸೊ ಕೆಳಗಡೆ ಬಾಟಮ್ ಪ್ಯಾಂಟ್ ಏನು ನೋಡಿದ್ರಿ ಅದು ಪರ್ ಮೀಟರ್ 250 ಬಿತ್ತು. ಆ್ಯಂಡ್ ಮೇಲ್ಗಡೆ ಏನು ಅಪ್ಪರ್ ಪಾರ್ಟ್ ಏನು ನೋಡಿದ್ರಿ, ಆ ಟಾಪ್ ಬಂದ್ಬಿಟ್ಟು, ಟಾಪ್ ಅಲ್ಲ I mean ಬಟ್ಟೆ ಕಾಸ್ಟ್ ಬಂದ್ಬಿಟ್ಟು ಅದು 150ನೋ 250ನೋ I don't remember. So ಆ ಥರ ಇಷ್ಟು ಏನೋ ಬಟ್ಟೆನ ತೊಗೊಂಬಂದಿದ್ದು. ಆ್ಯಂಡ್ ನಾನು ಎಲ್ಲಿ ಕ್ಲಾತ್ ತೊಗೊಂಡಿದ್ದು ಅಂತಂದರೆ ಎಲ್ಲನೂ ಮಹಾದೇವ್ ಕಲೆಕ್ಷನ್ಸಲ್ಲಿ ತೊಗೊಂಡಿದ್ದು. I guess ಅಲ್ಲಿ ತುಂಬ ಚೆನ್ನಾಗಿ ತೋರಿಸ್ತಾರೆ ಆ್ಯಂಡ್ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಏನು ಕಸ್ಟಮರ್ಸ್ನ ಚೆನ್ನಾಗಿ ಇಂಟ್ರಾಕ್ಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ನಾನು ಹೋಗಿದ ತಕ್ಷಣವೇ ಅಲ್ಲೊಬ್ಬರು ಅಣ್ಣ ಇದ್ದಾರೆ. ಸೊ ಅವರು ನನಗೆ ಏನು ಬೇಕು ಕಸ್ಟಮೈಸ್ ಆಗಿ ಆ ಥರ ತೋರಿಸ್ಕೊಡ್ತಾರೆ. ನಾನು ಎಷ್ಟೇ ಬಟ್ಟೆ ತೆಗ್ಸಿದ್ರು ನೀಟಾಗಿ ಇಂಟ್ರ್ಯಾಕ್ಟ್ ಮಾಡಿಕೊಂಡು ತಕ್ಕೊಡ್ತಾರೆ. ಅದೊಂದು ಬೆಸ್ಟ್ ಥಿಂಗ್ ಅಲ್ಲಿ. ಸೊ ನಾನು ಮಹಾದೇವಲ್ಲಿ ತೆಗ್ಸಿದ್ದು. ಆ್ಯಂಡ್ ಇಲ್ಲಿ ನಾನು ಏನು ಫೋಟೋ ಹಾಕಿರ್ತೀನಿ ನೋಡಿ, ನಾನು ಯಾವ ರೆಫರೆನ್ಸ್ನ ತೊಗೊಂಡು ಯಾವ ಥರ ಹೊಲಿಸಿದ್ದು ಅಂತ. ಸೊ ಈ ರೆಫರೆನ್ಸ್ ಮೂಲಕ ನಾನು ಈ ಬಟ್ಟೆನ ಏನು ಹಳದಿಗೆ ತೊಗೊಂಡಿದ್ದು. ಸೊ ಫಸ್ಟ್ ಅಕ್ಕನ ಮದುವೆಲಿ ನಾನು ಗೌನ್ನ ಹೊಲಿಸಿದ್ದೆ ಹಳದಿ ಔಟ್ಫಿಟ್ಗೆ. ಸೊ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಈ ಥರ ಔಟ್ಫಿಟ್ನ ಹೊಲಿಸಿದ್ದು. ಆ್ಯಂಡ್ ಏನು ಯೂಟ್ಯೂಬ್ ವ್ಲಾಗ್ ಹಾಕಿದಾಗ ಕೆಲವೊಬ್ರು ಹೇಳಿದ್ರಿ ಈ ಔಟ್ಫಿಟ್ ಹಳದಿಗೆ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ. ಬಟ್ ಏನೂ ಮಾಡಂಗಿಲ್ಲ, ಒಬ್ಬೊಬ್ರು ಟೇಸ್ಟ್ ಒಂದೊಂದು ಥರ ಇರುತ್ತೆ. ಸೊ ನನಗೆ ಈ ಸಲ ಈ ಥರ ಡಿಸೈನ್ ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ಥರ ಏನು ಸ್ಟಿಚ್ ಮಾಡಿಸಿದ್ದು. ಆ್ಯಂಡ್ ಯಾ, ಇದು ನನಗೆ ಓವರಾಲ್ ಅದೇ 250 ಬಾಟಮ್ ಏನು ಕ್ಲಾತಿಂಗ್ ಬಂತು ಮೇಲ್ಗಡೆ 150 or 250, I don't remember exactly. So ಅಷ್ಟು ತೊಗೊಂಡು ಸ್ಟಿಚ್ ಮಾಡಿಸಿದ್ದು. ಆ್ಯಂಡ್ ನನ್ನ ಟೈಲರ್ ಏನೋ ನನಗೆ ಗೊತ್ತಿರೋರು ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರು. ನನಗೆ ಹೆಂಗೆ ಬೇಕು ಅದೇ ಥರ ಕಸ್ಟಮೈಸ್ಡ್ ಆಗಿ ಮಾಡಿಕೊಟ್ರು. I am very happy about it. So ಅದಾದಮೇಲೆ ಅದಕ್ಕೆ ಜುವೆಲ್ಸ್ ಬಂದುಬಿಟ್ಟು ಓಲೆ ನಾರ್ಮಲ್ ಹಾಕಿದ್ದೆ ಆ್ಯಂಡ್ ಸರ ಇದೇ ಹಾಕಿದ್ದೆ. ಏನೋ ಅದಕ್ಕೇನು ಎಕ್ಸ್ಟ್ರಾ ಜುವೆಲ್ಸ್ ಏನೂ ತಗೊಂಡಿರಲಿಲ್ಲ. ಸೊ ಸಿಂಪಲ್ ಔಟ್ಫಿಟ್, ಒಂದು ಸಿಂಪಲ್ ಜುವೆಲ್ಸ್ ಇಲ್ಲಿ ಅಂದ್ಬಿಟ್ಟು ಆ ಥರ ಸಿಂಪಲ್ ಆಗಿ ರೆಡಿ ಆಗಿದ್ದು ಹಳದಿಗೆ. ಆ್ಯಂಡ್ ನಿಜವಾಗ್ಲೂ ಫೈನಲ್ ಔಟ್ಕಮ್ ತುಂಬಾ ಚೆನ್ನಾಗಿ ಬಂತು, ನನಗೆ ತುಂಬ ಇಷ್ಟ ಆಯಿತು. ಸೊ ಫೋಟೋಸು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಸೊ ಕೆಲವೊಂದು ಫೋಟೋಸ್ನ ಇಲ್ಲಿ ಹಾಕಿರ್ತೀನಿ ನೋಡಿ, ಓಕೆನಾ? ಸೊ ಇದು ಕಂಪ್ಲೀಟ್ ಡೀಟೇಲ್ಸ್ ಅಬೌಟ್ ಹಳದಿ ಔಟ್ಫಿಟ್. ಅದಾದಮೇಲೆ ಮೆಹಂದಿ. ಸೊ ಮೆಹಂದಿಗೆ ನಾನು ಈ ಸರಿ ಏನಂತ ಅಂದ್ಕೊಂಡಿದ್ದೆ ಅಂತಂದರೆ ಫ್ರಾಕ್ ಹೊಲ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಸೊ ಮೆಹಂದಿನೂ ಕೂಡ ಕಮ್ಮಿ ಬಜೆಟಲ್ಲೇ ಆಯಿತು. ಸೊ ಏನದು ಹಳದಿ ಅಥವಾ ಸಾರಿ ಮೆಹಂದಿ ಔಟ್ಫಿಟ್ ಏನು ನೋಡ್ತಿದ್ರ ರೆಡ್ ಫ್ರಾಕ್. ಸೊ ಅದು ನನಗೆ ಬಟ್ಟೆ ಕಾಸ್ಟ್ ಬಂದುಬಿಟ್ಟು ಪರ್ ಮೀಟರ್ 80 ರುಪೀಸ್ ಬಿದ್ದಿದ್ದು. ಸೊ ಒಳಗಡೆ ಲೈನಿಂಗ್ ಹಾಕ್ಸಿದ್ದು ನಾನು ರೆಡ್ ಕಲರ್. ಸೊ ನಿಮಗೆ ಯಾವ ಕಾಂಟ್ರಾಸ್ಟ್ ಬೇಕೋ ಅದು ಹಾಕಿಸ್ಕೋಬೋದು. ನನಗೆ ರೆಡ್ ಔಟ್ಫಿಟ್ ಹೋಗೋಣ ಸ್ವಲ್ಪ ಮೆಹಂದಿಗೆ ಅಂದ್ಕೊಂಡು ರೆಡ್ ಲೈನಿಂಗ್ ಕೊಟ್ಟಿದ್ದು. ಬ್ಲ್ಯಾಕು ಕೊಡಿಸ್ಬೋದು, ವೈಟು ಕೊಡಿಸ್ಬೋದು. ಸೊ ನಿಮ್ಮ ಕನ್ವೀನಿಯಂಟ್ ಪ್ರಕಾರ ನೀವು ಯಾವ ಲೈನಿಂಗ್ ಕೊಡಿಸ್ತೀರಾ ಅದ್ರ ಕಲರೇ ಫ್ರಾಕ್ ಕಾಣಿಸುತ್ತೆ. ಆ್ಯಂಡ್ ಡಿಸೈನು ಕೂಡ ನಾನು ಅಪ್ಲೋಡ್ ಮಾಡಿರ್ತೀನಿ ನೋಡಿ. ಈ ಏನೋ ರೆಫರೆನ್ಸ್ ಇಟ್ಕೊಂಡು ಫ್ರಾಕ್ ಹೊಲಿಯೋಕೆ ಹೇಳಿದ್ದು, ಅದನ್ನು ಕೂಡ ತುಂಬಾ ಚೆನ್ನಾಗಿ ಹೊಲ್ಕೊಟ್ರು. ಸೊ ಫ್ರಾಕಿಗೆ ಆಲ್ಮೋಸ್ಟ್ ನಾನು ಏನೋ 80 rupees per lining metre, ಅದಾದಮೇಲೆ per metre and 4.5 meters ಏನೋ ತೊಗೊಂಡಿದ್ದು ನಾನು ಫ್ರಾಕಿಗೆ. ಸೊ ಇಷ್ಟು ಮೆಹಂದಿ ಔಟ್ಫಿಟ್ಟು. ಸೊ ಅದು ಕೂಡ ತುಂಬಾ ಚೆನ್ನಾಗಿ ಹೊಲ್ದಿದ್ರು. ಆ್ಯಂಡ್ ಇಲ್ಲಿ ನನಗೆ ಇದೇ ಥರ ಲೈಕ್ ಬಲೂನ್ಸ್ ಅದೇನೋ ಇದೇ ಥರ ಸ್ಟಿಚ್ ಮಾಡಿ ಅಂತ ಹೇಳಿದ್ದು, ಅದೇನು ನನಗೆ ಪ್ರಾಪರಾಗಿ ಹೇಳೋಕ್ಕೆ ಬರ್ತಿಲ್ಲ. ಸೊ ಅದು ಮೆಹಂದಿ ಔಟ್ಫಿಟ್ ಕಂಪ್ಲೀಟ್. ಆ್ಯಂಡ್ ಫ್ರಾಕ್ ಸ್ವಲ್ಪ ಶಾರ್ಟೇ ಹೊಲಿಸಿದ್ದೆ. ಆಂಟಿ ಸ್ವಲ್ಪ ಏನೋ ಲೆಂತ್ ಹೊಲ್ಬಿಟ್ಟಿದ್ರು, ಬಟ್ ನಾನು ಬೇಡ ಇನ್ನೂ ಶಾರ್ಟ್ ಹೇಳಿದ್ದೆ, ಬಟ್ ಆ ಶಾರ್ಟ್ ಹೊಲಿದ್ರು. It's okay fine ಅಂದ್ಕೊಂಡು ಸುಮ್ಮನಾದೆ. ಇನ್ನೇನು ಮೆಹಂದಿ ಆಲ್ಮೋಸ್ಟ್ ಇಲ್ಲಿ ತನಕ ಮೆಹಂದಿ ಹಾಕಿಸ್ಕೊಳ್ತೀವಿ, ಫುಲ್ ಹೊಲಿಸ್ಕೊಂಡ್ರು ಏನು ವೇಸ್ಟು ಅಂದ್ಕೊಂಡು. ಸೊ ಈ ಸಲ ಫ್ರಾಕ್ ಹೊಲಿಸ್ಕೊಳ್ಳೋಣ ಅಂತ ಫ್ರಾಕ್ ಸ್ಟಿಚ್ ಮಾಡಿಸಿದ್ದು ಮೆಹಂದಿಗೆ. ಸೊ ಇದು mehndi outfit complete details. And next ಬಂದುಬಿಟ್ಟು ನಾನು ರಿಸೆಪ್ಷನ್ಗೆ I plan, ನನಗೆ ಯಾಕೋ ಈ ಸಲ ಕಂಪ್ಲೀಟ್ ಬ್ಲ್ಯಾಕ್ ಔಟ್ಫಿಟ್ ಬೇಕು ಅಂತ ಅನ್ನಿಸ್ತು. ನಾನು ಎಷ್ಟೇ ಡಸ್ಕಿ ಇರ್ಬೋದು, ಬಟ್ ನನಗೆ ಬ್ಲ್ಯಾಕ್ ಕಲರ್ ಅಂತಂದರೆ ತುಂಬ ಅಂದರೆ ತುಂಬ ಇಷ್ಟ. ನಮ್ಮಮ್ಮ ಯಾವಾಗಲೂ ಬೈತಿರ್ತಾರೆ, ನಿನಗೆ ಅದೇನು ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕೊಳ್ತೀಯ, ಅದು ಒಳ್ಳೇದಲ್ಲ ಅಂತ ಯಾವಾಗಲೂ ಹೇಳ್ತಿರ್ತಾರೆ. ಬಟ್ ನನ್ನ ಹತ್ರ ಮ್ಯಾಕ್ಸಿಮಮ್ ಡ್ರೆಸ್ಸಸ್ ಇರೋದೇ ಕಲರಲ್ಲಿ, I mean maximum colour dresses ಇರೋದೇ black colour. I love black ಅಂತ ಹೇಳ್ಬೋದು. ಲೈಕ್ ಏನೇ ಒಂದಾದರೂ ನಂಗೆ ಸ್ಯಾರೀಸ್ ನೋಡಿದ್ರು ಬ್ಲ್ಯಾಕ್ ಕಲರ್ ತುಂಬ ಇಷ್ಟ ಆಗುತ್ತೆ. ಬಟ್ ಅಮ್ಮ ಬಿಡಲ್ಲ, ಅದೊಂದೇ ಫಾಲ್ಸ್. ಆ್ಯಂಡ್ ನಾನು ಹೇಳ್ತೀನಿ ಮುಂದೆ, ಓಕೆನಾ? ಸೊ ಅದಕ್ಕೋಸ್ಕರ ಬ್ಲ್ಯಾಕ್ ಔಟ್ಫಿಟ್ ಬೇಕು ಅಂತ ಫಸ್ಟೇ ತಲೆಯಲ್ಲಿತ್ತು, ಬಟ್ ಹೆಂಗೆ ಡಿಸೈನ್ ಮಾಡೋದು ಅಂತ ಗೊತ್ತಿರಲಿಲ್ಲ. ಸೊ ಅದಕ್ಕೆ ಈ ಸಲ ಓಕೆ ಲೆಹೆಂಗಾ ಹೊಲ್ಸೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಇನ್ನೇನು ಸ್ಲೀವ್ಲೆಸ್ ಮ್ಯಾಕ್ಸಿಮಮ್ ಟೈಮ್ಸ್ ನಾನು ಸ್ಲೀವ್ಲೆಸ್ ಹಾಕಿರ್ತೀನಿ. ಸೊ ಅದಕ್ಕೋಸ್ಕರ ಈ ಸಲ ಫುಲ್ ನಾಮ್ ಹೊಲ್ಸೋಣ, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡು ಬ್ಲ್ಯಾಕ್ ಔಟ್ಫಿಟ್ನ ಹೊಲಿಸಿದ್ದು. ಸೊ ಬ್ಲ್ಯಾಕ್ ಔಟ್ಫಿಟ್ ಏನು ನೋಡಿದ್ರಿ, ಅದು ಪರ್ ಮೀಟರ್ ನನಗೆ 250 ರುಪೀಸ್ ಬಿತ್ತು. ಟಾಪ್ ಮತ್ತು ಬಾಟಮ್ ಎರಡು ಒಂದೇ ಏನೋ ಒಂದೇ ಬಟ್ಟೆ ತೊಗೊಂಡಿದ್ದು, ಅದೇನು ವೇರಿ ಇಲ್ಲ. ಅದಾದಮೇಲೆ ವೇಲ್ ಸಪ್ರೇಟ್ ಆ ದಿನ ತೊಗೊಳ್ಳಿಲ್ಲ, ಸಪ್ರೇಟ್ ದಿನ ತೊಗೊಂಡಿದ್ದು. ಬಟ್ ಅಮ್ಮ ವೇಲ್ ಹಾಕೋಬೇಡ, ವೇಲ್ ಚೆನ್ನಾಗಿ ಕಾಣಿಸ್ತಿಲ್ಲ, ಹಿಂಗೆ ನಾರ್ಮಲ್ ಆಗಿರು ಅಂತ ಹೇಳಿದ್ರು. So veil investment was dead ಅಂತ ಅನ್ನಿಸ್ತು ಆ ಥರ. ಆ್ಯಂಡ್ ಅದೇ ಹೇಳಿದ್ನಲ್ಲ, ಪರ್ ಮೀಟರ್ 250 ಬಿತ್ತು. ನನಗೆ ಸ್ವಲ್ಪ ಏನು ಜಾಸ್ತಿ ನೆರಿಗೆಗಳು ಬೇಕಿತ್ತು, ಅದಕ್ಕೋಸ್ಕರ ಆಂಟಿ, I mean ನನ್ನ ಟೈಲರ್, ನನ್ನ ಡಿಸೈನರ್, ಡಿಸೈನರ್ ಅಂತ ಕರೆದ್ಬಿಡೋಣಲ್ಲ, ಸೊ ನನ್ನ ಡಿಸೈನರ್ ಹೇಳಿದ್ರು ಸ್ವಲ್ಪ ಜಾಸ್ತಿನೇ ಬಟ್ಟೆ ತೊಗೊಬರಪ್ಪ ಅಂತ. ಸೊ 9 ಮೀಟರ್ಸ್ ಹೇಳಿದ್ರು, ನಾನು ಓವರ್ ಆಲ್ ಒಂದು 10 ಮೀಟರ್ಸ್ ತೊಗೊಂಡೋಗಿ ಕೊಟ್ಟೆ. ಸೊ ಕಂಪ್ಲೀಟ್ ಔಟ್ಫಿಟ್ ಆ ಥರ ಬಂದಿತ್ತು. ಆ್ಯಂಡ್ ಮುಂದ್ಗಡೆ ನೆಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಹೊಲಿದಿದ್ರು. ನಾನು ಹೇಳಿದ್ದೆ ಅವರಿಗೆ ಇಲ್ಲಿಂದಾನೇ ಹೊಲಿರಿ ಆಂಟಿ ಅಂತ. ಸೊ ಅವ್ರು ಇಲ್ಲಿಂದಾನೇ ಪರ್ಫೆಕ್ಟಾಗಿ ಹೊಲಿದಿದ್ದಾರೆ. ನೀವು ಫೋಟೋಸ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ್ಯಂಡ್ ಸ್ವಲ್ಪ ಡೀಪ್ ಇಡಿ ಅಂತ ಹೇಳಿದ್ದೆ, ಪರ್ಫೆಕ್ಟ್ ಡೀಪ್ ಇಟ್ಟಿದ್ರು. ತುಂಬ ಕೆಳಗೂ ಇಲ್ಲ, ತುಂಬ ಮೇಲೂ ಇಲ್ಲ, ಪರ್ಫೆಕ್ಟಾಗಿ ಇಟ್ಟಿದ್ರು. ನಾನು ನೆಕ್ ಪೀಸ್ ಏನು ಹಾಕಿದ್ದೆ ಅದು ನೀಟಾಗಿ ಕಾಣಿಸ್ತಿತ್ತು, ಲೈಕ್ ಡೀಪ್ ವೈಸು. ತುಂಬ ಇಷ್ಟ ಆಯಿತು ನಂಗೆ ಬ್ಲ್ಯಾಕ್ ಔಟ್ಫಿಟ್ಟು. ಸೊ ಕೆಲವೊಬ್ರಿಗೆ ತುಂಬ ಇಷ್ಟ ಆಯಿತು, ಕೆಲವೊಬ್ಬರಿಗೆ ಓಕೆ ಓಕೆ ಅನ್ನಿಸ್ತು. ಬಟ್ ನನಗಂತೂ ತುಂಬಾ ಇಷ್ಟ ಆಯಿತು, ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಕಾಣಿಸ್ತು ಅಂತ ಅನ್ನಿಸ್ತು. ಸಿನ್ಸ್ ನಾನು ಔಟ್ಫಿಟ್ ಸ್ವಲ್ಪ ಸಿಂಪಲ್ ಆಗಿರೋದ್ರಿಂದ ಜುವೆಲ್ ಸ್ವಲ್ಪ ಗ್ರ್ಯಾಂಡಾಗಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಹೆವಿ ಜುವೆಲ್ಸ್ನ ಹಾಕೊಂಡಿದ್ದು. ಅದನ್ನ ನಾನು ರೆಂಟ್ ಮಾಡಿದ್ದು ಕುಶಾಲ್ ಕರಿ. ನಾನು ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಹಾಕಿದ್ದೀನಿ. ಸೊ ನಾನು ಕುಶಾಲ್ ಕರಿ ತುಂಬ ಹೈ ಇನ್ವೆಸ್ಟ್ಮೆಂಟ್ ಅಂತ, I mean ಜಾಸ್ತಿ ಬಾಡಿಗೆ ಇಸ್ಕೊಳ್ತಾರೆ, ಜಾಸ್ತಿ ರೆಂಟಲ್ ಫೀ ಇರುತ್ತೆ ಅಂತ ಅಂದ್ಕೊಂಡೆ. But very reasonable prices. So ನೀವು ಕೂಡ ಹೋಗಿ ಬೇಕಾದ್ರೆ ಚೆಕ್ಔಟ್ ಮಾಡಿ. ಯಾವುದೇ ರೀತಿಯಾದಂಥ ಕೊಲಾಬ್ರೇಷನ್ ಅಲ್ಲ, ಹಾನೆಸ್ಟ್ ರಿವ್ಯೂ ಅಂತ ಹೇಳ್ಬೋದು. ತುಂಬಾ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಆ್ಯಂಡ್ ತುಂಬ ಫ್ರೆಂಡ್ಲಿಯಾಗೂ ತೋರಿಸ್ತಾರೆ, ಪ್ರಿಯೋರಾಗೂ ಕೊಡ್ತಾರೆ ರೆಂಟ್ನ. So reasonable prices first major thing. So ಅಲ್ಲಿ ನೀವು ಆರಾಮಾಗಿ ರೆಂಟ್ ಮಾಡ್ಬೋದು. ಅಲ್ಲಿ ಹೋಗಿ ಬ್ಲ್ಯಾಕ್ ಸ್ಟಡ್ಡೇ ಏನು ಬೇಡವಾಗಿತ್ತು, ಬ್ಲ್ಯಾಕಿಗೆ ಏನು ಯಾವ ಸ್ಟಡ್ ಹಾಕಿದ್ರು ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ಗ್ರೀನ್ ಸ್ಟಡ್ಡಿಂದ ಈ ಥರ ಜುವೆಲ್ ಸಿಕ್ತು, ಅದಕ್ಕೋಸ್ಕರ ನಾನು ಈ ಜುವೆಲ್ನ ರೆಂಟ್ ಮಾಡಿದೆ. ಸೊ ಇದು overall outfit about reception. So black outfit and ಏನು ಆ್ಯಂಡ್ ಅದ್ರ ಡೀಟೇಲ್ಸ್ ಇಷ್ಟ ಆಯಿತು. ಸೊ ಏನಾಯಿತು ಅಂತಂದರೆ, ನಾನು ಒಂದೇ ದಿನ ಹೋಗಿ ಹಳದಿ, ಮೆಹಂದಿ, ರಿಸೆಪ್ಷನ್ ಈ ಮೂರು ಔಟ್ಫಿಟ್ಸ್ಗೂ ಹೋಗಿ ಒಟ್ಟಿಗೆ ಎಲ್ಲ ಬಟ್ಟೆ ತೊಗೊಂಡಿದ್ದು, ಸ್ಟಿಚ್, ಲೈನಿಂಗ್ ಎಲ್ಲ. ಓವರ್ ಆಲ್ ನನಗೆ 4800 ರುಪೀಸ್ ಬಿತ್ತು, ಬರೀ ಬಟ್ಟೆ ವೈಸು, ಓಕೆನಾ? ಸೊ ಅದರಲ್ಲಿ ಎಷ್ಟೆಷ್ಟಾಯಿತು ಗೊತ್ತಿಲ್ಲ, ಬಟ್ ಓವರ್ ಆಲ್ 4800, ಯಾಕಂದರೆ ಪೇ ಮಾಡಿದ ನೆನಪಿದೆ ಅದಕ್ಕೋಸ್ಕರ. ಸೊ ಇಷ್ಟು ಮೂರು ಡ್ರೆಸ್ಸಸ್ಗೆ 4800 ಬಿತ್ತು. ಆ್ಯಂಡ್ ಈ ಮೂರು ಡ್ರೆಸ್ಸಸ್ನು ಸ್ಟಿಚ್ ಮಾಡಿಸೋಕ್ಕೆ ಓವರ್ ಆಲ್ ನನಗೆ 3800 ಸಮಥಿಂಗ್ ಬಿತ್ತು. ಸೊ ಈ ಮೂರು ಡ್ರೆಸ್ಸಸ್ಸು ಸೇರಿಸಿ ನನಗೆ ಒಂದು 8000, 8500 ಅಪ್ರಾಕ್ಸಿಮೇಟ್ಲಿ ಬಿತ್ತು. I guess ಇದು ಕಮ್ಮಿ ಅಂತ ಅನಿಸುತ್ತೆ, ಯಾಕಂದರೆ ನಾನು ಅಕ್ಕನ ಮದುವೆಲಿ, ಫಸ್ಟ್ ಅಕ್ಕನ ಮದುವೆಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದು ನೆನೆಸ್ಕೊಂಡ್ರೆ ಸಿಕ್ಕಾಪಟ್ಟೆ ಜಾಸ್ತಿ ಅಂತ ಅನಿಸ್ತು. ಈ ಸಲ ಓಕೆ ಫೈನ್, ಒಂದು ಸ್ವಲ್ಪ ಮಿನಿಮಮ್ ಬಜೆಟ್ ಅಂತ ಅನ್ನಿಸ್ತು. ಮಿನಿಮಮ್ ಅಂತ ಅಂದರೆ ಓಕೆ ಫೈನ್, ಎಷ್ಟೋ ಒಂಚೂರು ಮ್ಯಾನೇಜಬಲ್ ಅಂತ ಅನ್ನಿಸ್ತು. ಸೊ ಈ ತ್ರೀ ಔಟ್ಫಿಟ್ಸು ನನಗೆ ಟೋಟಲ್ 8500 ಅಪ್ರಾಕ್ಸಿಮೇಟ್ಲಿ ಬಿತ್ತು, ಓಕೆನಾ? ಇಷ್ಟು. ಆ್ಯಂಡ್ ಆಲ್ಸೋ ಓಕೆ ಫೈನ್, ಏನು ರಿಸೆಪ್ಷನ್ ಡ್ರೆಸ್ ಹಾಕಿದ್ದೆ, ಅದಕ್ಕೆ ಒಂದು ಕ್ಯಾನ್ಕಿನ್ ಸ್ಕರ್ಟ್ನ ಹೊಲಿಸ್ಕೊಂಡೆ ಸಪ್ರೇಟು. ನಂಗೆ ಡಿಸೈನರ್ ಏನಂತ ಹೇಳಿದ್ರು ಅಂದರೆ, ಸಪ್ರೇಟ್ ಹೊಲಿಸ್ಕೊಳ್ಳಪ್ಪ, ನೀನು ಯಾವುದೇ ಡ್ರೆಸ್ ತೊಗೊಂಡ್ರು ಏನು ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಯಾವುದಕ್ಕಾದ್ರೂ ಹಾಕೊಳ್ಬೋದು, ಇದೇ ಬ್ಲ್ಯಾಕ್ ಗೌನಿಗೆ ಕೊಟ್ಟರೆ ಅದು ಸರಿ ಹೋಗಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಓಕೆ ಆಂಟಿ ಅಂತ ಹೇಳಿದೆ. ಸೊ ಅದಕ್ಕೆ 1300 ಬಿತ್ತು. ಸೊ ಅದು ನಾನು ಯಾವುದೇ ಡ್ರೆಸ್ಸಸ್ ಆ ಥರ ಲೆಹೆಂಗಾ ಹೊಲಿಸ್ಕೊಂಡ್ರು ಅದನ್ನ ಹಾಕ್ಕೊಂಡು ನಾನು ಲೈಕ್ ಸ್ವಲ್ಪ ಬಲೂನ್ ಟೈಪ್ ಕಾಣುತ್ತಲ್ಲ, ದೊಡ್ಡ ಕಾಣುತ್ತಲ್ಲ, ಸೊ ಆ ಥರ ಕಾಣುತ್ತೆ ಕ್ಯಾನ್ಕಿನ್ ಸ್ಕರ್ಟ್ ಹಾಕೊಂಡ್ರೆ. ಸೊ ಅದಕ್ಕೋಸ್ಕರ ಅದನ್ನ ಹಾಕ್ಕೊಂಡೆ. ಸೊ ಈ 3 ಡ್ರೆಸ್ಸಸ್ ಇಷ್ಟು ಡೀಟೇಲ್ಸ್ ಆಯಿತಾ. ಅದಾದಮೇಲೆ ಮುಹೂರ್ತಮ್ಗೆ ನಾನು ಸ್ವಲ್ಪ ಫುಲ್ ಟ್ರೆಡಿಷ್ನಲ್ ಗ್ರ್ಯಾಂಡಾಗಿರಬೇಕು ಅಂತ ಮೊದಲೇ ತಲೆಯಲ್ಲಿ ಫಿಕ್ಸ್ ಆಗಿತ್ತು. ಆ್ಯಂಡ್ ಆಲ್ಸೋ ಮನೇಲಿ ಅಮ್ಮ ನೀಟಾಗಿ ಹೇಳಿದರು ನೋ ಸ್ಯಾರಿ, ಯಾಕಂದರೆ ಮುಂದೆ ಜೀವನದಲ್ಲಿ ಇದ್ದಿದ್ದ ಸೀರೆ ಉಡ್ಕೊಳ್ಳೋದು ದೊಡ್ಡವರಾದ್ಮೇಲೆ, ಈಗ ಯಾವ್ಯಾವ ಥರ ಡ್ರೆಸ್ ಹಾಕಬೇಕು ಅಂತ ಅನಿಸುತ್ತೆ ಹಾಕ್ಬಿಡ್ಬೇಕು ಅಂತ. ಸೊ ಅದಕ್ಕೋಸ್ಕರ ಆ್ಯಂಡ್ ಆಲ್ಸೋ ಸೀರೆ ತೊಗೊಂಡ್ರು ಸೀರೆ ತೊಗೊಳ್ಳೋದು ದೊಡ್ಡದಲ್ಲ, ಅದಕ್ಕೆ ಬ್ಲೌಸ್ ಡಿಸೈನ್ ಮಾಡಿಸಿ ಅದನ್ನು ಸ್ಟಿಚ್ ಮಾಡಿಸೋದಿದೆಯಲ್ಲ, ಅದು ಬಿಗ್ಗೆಸ್ಟ್ ಟಾಸ್ಕ್ ಅಂತ ಅನಿಸುತ್ತೆ. ಯಾಕಂದರೆ ನಾನು ಅಮ್ಮಂದಿರ್ದು ಅಕ್ಕಂದಿರ್ದೆಲ್ಲ ನೋಡಿರ್ತೀನಲ್ಲ, ತುಂಬ ಹೆವಿ ಅಂತ ಅನಿಸುತ್ತೆ. ವರ್ಕಿಗೆ ಕೊಡ್ಬೇಕು ನಾವು 4,000 to 5,000 ನೀಟಾಗಿ ಗ್ರ್ಯಾಂಡಾಗಿ ಮಾಡಿಸ್ತೀವಿ ಅಂತಂದರೆ, I mean minimum amount ಅದು. ಸೊ 1,000ಗೆಲ್ಲ ಗೊತ್ತಲ್ಲ, ನಾರ್ಮಲ್ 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 ಬರುತ್ತೆ. ಏನು ಅದಕ್ಕೋಸ್ಕರನೇ ಸ್ಯಾರಿ ಆಪ್ಷನ್ನ ಸೈಡಿಗೆ ತೆಗ್ದಿಟ್ಟೆ. ಆ್ಯಂಡ್ ನನಗೆ ಇದೇ ಥರ ಲೆಹೆಂಗಾ ಬೇಕಿತ್ತು, ನೀಟಾಗಿ ಲಕ್ಸುರಿಯಾಗಿ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಕಾಣೋ ಥರ ಮುಹೂರ್ತಮ್ಗೆ ಅಂತ. ಸೊ ಥಿಂಕ್ ಮಾಡಿದೆ, ಫಸ್ಟು ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದೆ. ಅದಾದಮೇಲೆ ಯಾಕೋ ಬಜೆಟ್ ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತು. ಸಿನ್ಸ್ ಈ ಟೈಮ್ ನಾನು ಸ್ವಲ್ಪ ಬಜೆಟ್ ಫ್ರೆಂಡ್ಲಿಯಲ್ಲಿ ಪ್ಲ್ಯಾನ್ ಮಾಡ್ತಿರೋದ್ರಿಂದ ಸೀರೆ ಅದೇ ಹೇಳಿದ್ನಲ್ಲ, ಸೊ ಅದಕ್ಕೂ ಆಪ್ಷನ್ ತೆಗೆದೆ. ಅದಾದಮೇಲೆ ಇನ್ಸ್ಟಾಗ್ರಾಮಲ್ಲಿ ಈ ಥರ ಇನ್ಸ್ಟಾಗ್ರಾಮ್ ಎಲ್ಲರೂ ಸರ್ಫ್ ಮಾಡ್ತಾ ಇರ್ತಾರಲ್ಲ, ಸೊ ಅವಾಗ ಗೊತ್ತಾಯಿತು ಈ ಥರ ರೆಂಟಲ್ ಕಾನ್ಸೆಪ್ಟ್ ಇದೆ, ತುಂಬ ಗ್ರ್ಯಾಂಡಾಗಿರೋದು, ವಿತಿನ್ ರೀಸನಬಲ್ ಪ್ರೈಸಸ್ ಸಿಗುತ್ತೆ ಅಂತ. ಆ್ಯಂಡ್ ಈ ಮುಹೂರ್ತಮ್ ಡ್ರೆಸ್ ಎಲ್ಲರೂ ಅಂದರೆ ಎಲ್ಲರೂ ಇಷ್ಟಪಟ್ರಿ, ತುಂಬ ಜನ DM ಕೂಡ ಮಾಡಿದ್ರಿ ಎಲ್ಲಿ ಪರ್ಚೇಸ್ ಮಾಡಿದೆ ಅಂತ. ಸೊ ನಾನು ಮುಹೂರ್ತಮ್ ಡ್ರೆಸ್ ತಗೊಂಡಿದ್ದು ಒಂದು ರೆಂಟಲ್ ಹೌಸಲ್ಲಿ, ಬ್ಯಾಂಗ್ಳೂರ್ ಬಸವೇಶ್ ನಗರ್, ಏನು ಕ್ಲಾಸಿ ರೆಂಟ್ ಹೌಸ್ ಅಂತ. ಸೊ ಈ ಔಟ್ಫಿಟ್ನ ತುಂಬ ಜನ ಅಂದರೆ ತುಂಬ ಜನ ಇಷ್ಟಪಟ್ರಿ. Thank you so much. And ನನಗೂ ಅದು ತುಂಬ ಎಲಿಗೆಂಟಾಗಿ ಕಾಣಿಸ್ತಿತ್ತು ಅಂತ ಅನ್ನಿಸ್ತು. ಡೈರೆಕ್ಟಾಗಿ I mean ಫೋಟೋಸ್ಗೆ ಎಷ್ಟು ಜಸ್ಟಿಸ್ ಮಾಡಿದ್ಯೋ ಅಲ್ಲೋ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಂತೂ ಪ್ರತಿಯೊಬ್ಬರೂ ಔಟ್ಫಿಟ್ ತುಂಬ ಇಷ್ಟಪಟ್ಟರು ಆ್ಯಂಡ್ ತುಂಬಾ ಚೆನ್ನಾಗಿ ಏನು ಕಾಣಿಸ್ತಾ ಇತ್ತು. ಸೊ ಈ ಔಟ್ಫಿಟ್ಗೆ ನಾನು 3000 ರುಪೀಸ್ ಪೇ ಮಾಡಿದೆ ರೆಂಟಲ್ಲು. ನೀವು ಬ್ಲೌಸ್ ನೋಡ್ಬೋದು, ಇಲ್ಲೇ ಪಿಕ್ಚರ್ಸ್ ಎಲ್ಲನೂ ಹಾಕಿರ್ತೀನಿ ನೋಡಿ. ಬ್ಲೌಸ್ ನೋಡ್ಬೋದು ಎಷ್ಟು ಗ್ರ್ಯಾಂಡಾಗಿ ಲಕ್ಸುರಿಯಾಗಿ ಕಾಣಿಸ್ತಿತ್ತು ಅಂತ. And veil was the plus point ಅಂತ ಹೇಳ್ಬೋದು. ಆ್ಯಂಡ್ ಸ್ಕರ್ಟ್ ಅದು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಸೊ 3000 ನಾನು ಪೇ ಮಾಡಿದ್ದು. ಸೊ ರೆಂಟಲ್ ಹೆಂಗೆ ವರ್ಕ್ ಆಗುತ್ತೆ ಅಂತಂದರೆ, ಈಗ ನಮ್ಮ ಅಕ್ಕನ ಮದುವೆ ಇದ್ದಿದ್ದು 18, 19. ಸೊ ನನಗೆ ಕಾಸ್ಟ್ಯೂಮ್ನ 18th ಕಳಿಸ್ಕೊಟ್ರು, 19 ನಾನೆಲ್ಲ ಹಾಕೊಂಡು ಮುಗ್ದಾದ್ಮೇಲೆ 20th ನಾನು ರಿಟರ್ನ್ ಮಾಡಬೇಕು. ಆ್ಯಂಡ್ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ನಾವೇ ಬೇರ್ ಮಾಡಬೇಕು, ಅವರೇನು ಬೇರ್ ಮಾಡಲ್ಲ. ಸೊ ನನಗೆ ಲಾಸ್ಟ್ ಮೂಮೆಂಟಲ್ಲಿ ಗೊತ್ತಾಯಿತು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ಸು ಕೂಡ ನಾನೇ ಕೊಡಬೇಕು ಅಂತ. ಅದು ಬಸ್ ಡ್ರೈವರ್ಸ್ ಮೇಲೆ ಡಿಪೆಂಡು ಎಷ್ಟು ಇಸ್ಕೊಳ್ತಾರೆ ಅಂತ. ಸೊ ಈ ಥರ ಮುಹೂರ್ತಮ್ ಔಟ್ಫಿಟ್ ಆಯಿತು. ಇನ್ನು ಮುಹೂರ್ತಮ್ ಜ್ಯುವೆಲ್ಸ್ ಬಂತು ಅಂತಂದರೆ ನಾನು ಅದನ್ನ ಚಿಕ್ಕಪೇಟೆಲ್ಲೇ ತಗೊಂಡಿದ್ದು.
ನಾನೇನು ಅಂದ್ಕೊಂಡೆ, ರೆಂಟಲ್ ಹೋದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಂದ್ಕೊಂಡೆ ಅಂಟಿಲ್ ಕುಶಾಲ್ ಕರಿಗೆ ಹೋಗೋಕ್ಕಿಂತ ಮುಂಚೆ. ಬಟ್ ಅಲ್ಲಿಗೆ ಹೋಗಾದ್ಮೇಲೆ ಗೊತ್ತಾಯಿತು, ಇಲ್ಲ, ಬಜೆಟ್ ಫ್ರೆಂಡ್ಲಿ, ಅಫೋರ್ಡಬಲ್ ಆಗೇ ಸಿಗುತ್ತೆ ಅಂತ. ಲೈಕ್ ವಿತಿನ್ 300, 500 ಎಲ್ಲ ನಿಮಗೆ ಸಕ್ಕದಾಗಿರೋದು ಸಿಗುತ್ತೆ. ನಾನೇ ಶಾಕ್ ಆದೆ ಅಲ್ಲಿಗೆ ಹೋಗಿ ನೋಡಿದಾಗ. ಸೊ ಚಿಕ್ಕಪೇಟೆಯಲ್ಲಿ ಆಲ್ರೆಡಿ ನಾನು ಪರ್ಚೇಸ್ ಮಾಡಿದ್ದೆ. ಬಟ್ ಅದು ನಾನು ಏನು ಹಾಕಿದ್ದೆ ಜುವೆಲ್, ಅದು ಚೆನ್ನಾಗಿತ್ತು. ಅದಕ್ಕೆ ನಾನು 400 ರುಪೀಸ್ ಅಷ್ಟೇ ಕೊಟ್ಟಿದ್ದು. ಆ್ಯಂಡ್ ಬ್ಯಾಂಗಲ್ಸು ಕೂಡ ತೊಗೊಂಡಿದ್ದು, ನಾನೇ ಪರ್ಚೇಸ್ ಮಾಡಿದ್ದು. ಸೊ ಅದಕ್ಕೆ ಅಪ್ರಾಕ್ಸಿಮೇಟ್ಲಿ ನಾಲ್ಕು ಸೇರಿ 600 ಏನೋ ಕೊಟ್ಟೆ. ಬಟ್ ಅದು ಆ್ಯಕ್ಚುಲಿ ಕಾಸ್ಟ್ಲಿ ಇದೆ, ಬಟ್ ನನಗೆ ಕಮ್ಮಿ ಸಿಕ್ತು, ಹೆಂಗೆ ಅಂತ ಗೊತ್ತಿಲ್ಲ. ಇನ್ನು ಓಲೆ ಎಲ್ಲ ಅಲ್ಲೇ ಸಿಕ್ತು. ಮಾಂಟಿಕಾ ಸಪ್ರೇಟ್ ತೊಗೊಂಡಿದ್ದು, 200 ಸಮಥಿಂಗ್ ಕೊಟ್ಟೆ. ಅಷ್ಟೇ ಅಲ್ವಾ, ಇನ್ನೇನು ಬೇಕಾಗಿರೋದು? ಎಲ್ಲ ಜುವೆಲ್ಸು ಕೂಡ ಎಷ್ಟು ಆಯಿತು. ಆ್ಯಂಡ್ ಔಟ್ಫಿಟ್ ಡೀಟೇಲ್ಸ್ ಇದೆ, ರೆಂಟ್ ಮಾಡಿದ್ದು, ಯಾವುದೇ ರೀತಿಯಾದಂಥ ಸ್ಟಿಚ್ ಏನೂ ಮಾಡಿಸಿರ್ಲಿಲ್ಲ. ಆ್ಯಂಡ್ ಆಲ್ಸೋ ನಾವು ಹೋಗಿ ಅಲ್ಲಿ ಆರ್ಡರ್ ಕೊಟ್ಟು ಬರ್ತೀವಲ್ಲ, ಆ ಟೈಮಲ್ಲಿ ಅವ್ರು ನಮ್ಮ ಮೆಷರ್ಮೆಂಟ್ಸ್, ಬಾಡಿ ಮೆಷರ್ಮೆಂಟ್ ತೊಗೊಳ್ತಾರೆ ಎಷ್ಟಿರುತ್ತೆ ಅಂತ. ಸೊ ನಮಗೆ ಕಳಿಸ್ಕೊಡ್ಬೇಕಾದ್ರೆ ಅದೇ ತಕ್ಕನಾಗೆ ಸ್ಟಿಚ್ ಮಾಡಿ ಕಳಿಸ್ತಾರೆ. ಸೊ ನೀವು ಕೂಡ ನಿಮ್ಮ ಏನಾದರೂ ಬಿಗ್ ಇವೆಂಟ್ಸ್ಗೆ ಕಮ್ಮಿ ಬಜೆಟಲ್ಲಿ ಲಕ್ಸುರಿಯಾಗಿ ಕಾಣಬೇಕು ಅಂತಂದರೆ ಗೋ ವಿತ್ ರೆಂಟಲ್ oufits, ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಇಷ್ಟು ಮುಹೂರ್ತಮ್ ಔಟ್ಫಿಟ್ ಆಯ್ತಲ್ವಾ? ಅದೇ 3000 ಆಯಿತು. ಇನ್ನೇನು 8500, 9000 ಇಟ್ಕೊಳ್ಳೋಣ. ಅದು 9000 plus 3000, 11,000 full ನಾಲ್ಕು ಔಟ್ಫಿಟ್ಗೆ ಆಯಿತು. ನೆಕ್ಸ್ಟ್ ಬೀಗ್ರೂಟಕ್ಕೆ ಲಿಟ್ರಲಿ ಲಾಸ್ಟ್ ಮಿನಿಟ್ ಪರ್ಚೇಸ್ ಅಂತ ಹೇಳ್ಬೋದು. ಸೊ ಸ್ಯಾರಿ ಅದೇ ರೇಷ್ಮೆ ಸೀರೆ ಎಲ್ಲ ಬೇಡ ಅಂತ ಫಸ್ಟೇ ಡಿಸೈಡ್ ಆಗಿತ್ತು. I plan like, okay, one designer sari ಹಾಕೊಳ್ಳೋಣ, ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಈ ಸ್ಯಾರಿ ಬಗ್ಗೆ ಸಾಕಷ್ಟು ಜನ ಕೇಳಿದ್ರ, ತುಂಬ ಇಷ್ಟಪಟ್ರಿ. ಆ್ಯಂಡ್ ಆಲ್ಸೋ ಕಲರ್ ವೈಸು ತುಂಬಾ ಇಷ್ಟಪಟ್ರಿ. ಸೊ ಹ್ಯಾಪಿ, ನನ್ನ oufits ಎಲ್ಲರೂ ತುಂಬ ಜನ ಇಷ್ಟಪಟ್ರಿ ಅಂತ. ಅದೊಂಥರ ಖುಷಿ ಏನೋ ಒಂಥರ. ಈ ಔಟ್ಫಿಟ್ಗೆ ನಾನು ಈ ಸ್ಯಾರಿಗೆ ಕೊಟ್ಟಿದ್ದು 2000 ರುಪೀಸ್ ಚಿಕ್ಕಪೇಟೆಲಿ. ಹೆಂಗೆ ಅಂತಂದರೆ ಬಜೆಟ್ ಆಲ್ಮೋಸ್ಟ್ ನಂದು ಕಮ್ಮಿ, ಏನೇನೋ ಇನ್ನೂ ಬೇರೆ ಕಡೆ ಎಲ್ಲನೂ ಪರ್ಚೇಸ್ ಮಾಡಿಬಿಟ್ಟು ಫುಲ್ ಲೋ ಆಗಿಬಿಟ್ಟಿತ್ತು ಬಜೆಟು. ಸೊ ವಿತಿನ್ 2000 ನಾನು ಔಟ್ಫಿಟ್ನ ರೆಡಿ ಮಾಡ್ಕೋಬೇಕಿತ್ತು ಬೀಗ್ರೂಟಕ್ಕೆ. ಸೊ ಅದಕ್ಕೋಸ್ಕರ ಆ ಅಂಗಡಿಲಿ ನಾವು ಕ್ಲಿಯರಾಗಿ ಹೇಳಿದ್ವಿ, ನಾನು ನನ್ನ ಫ್ರೆಂಡ್ ಹೋಗಿದ್ದು ಚಿಕ್ಕಪೇಟೆಗೆ ಒಂದಿನ ಪರ್ಚೇಸ್ ಮಾಡೋಣ ಅಂತ. ಸೊ ಆಂಟಿ, ನನ್ನ ಹತ್ರ ಇಷ್ಟೇ ಬಜೆಟ್ ಇರೋದು, ಇಷ್ಟರೊಳಗೆ ತೋರಿಸಿ ಅಂತ ಹೇಳಿದ್ವಿ. ಸೊ ಅವರು ವಿತಿನ್ 2000 ಈ ಸ್ಯಾರಿನ ತೋರಿಸಿದ್ರು. ತುಂಬಾ ಇಷ್ಟ ಆಯಿತು. ಲೈಕ್ ಬ್ಲೂ ಕಲರ್, ಇದೊಂಥರ ಡಾರ್ಕ್ ಬ್ಲೂ ಅಲ್ಲ, ಒಂಥರ ಲೈಟ್ ಬ್ಲೂ ಅಂತ ಅನ್ನಿಸ್ತು. ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ವಿತಿನ್ ಸಿಂಗಲ್ ಟೇಕ್ ತಗೋಬಿಟ್ವಿ, ಪರ್ಚೇಸ್ ಮಾಡಿದ್ವಿ. ಸೊ ಈ ಸ್ಯಾರಿ ಬಗ್ಗೆನೂ ತುಂಬ ಜನ ಕೇಳಿದ್ರಿ. ಚಿಕ್ಕಪೇಟೆಯಲ್ಲಿ ತಗೊಂಡಿದ್ದು, 2000 ನಾನು ಪೇ ಮಾಡಿದ್ದು ಈ ಸ್ಯಾರಿಗೆ. ಆ್ಯಂಡ್ ಈ ಸ್ಯಾರಿಗೆ ಸಪ್ರೇಟಾಗಿ ನಾವು ಸ್ಯಾಟಿನ್ ಬಟ್ಟೆ ತೊಗೊಂಡು ಅದೇನು ಲಂಗ ಹೊಲಿಸ್ಕೋಬೇಕು, ಅದೇ ಸ್ಯಾರಿ ಒಳಗೆ ಹಾಕೊಳ್ತಾರಲ್ಲ ಪೆಟಿಕೋಟ್ ಅಂತ, ಶೇಪ್ ವೇರ್ ಏನು ಕೇಳ್ತಿರಲ್ಲ, ಸೊ ಅದನ್ನ ನೀವು ಸಪ್ರೇಟಾಗಿ ತಗೋಬೇಕು. ಯಾಕಂದರೆ ಈ ಕಲರ್ ಸ್ವಲ್ಪ ಈ ಕಲರ್ಸ್ ಎಲ್ಲ ಈ ಥರ ಇದೊಂದು ಅಂತಲ್ಲ, ತುಂಬ ಕಲರ್ಸ್ ಯುನೀಕ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಅದು ಎಲ್ಲ ಶೇಪ್ ವೇರ್ಗಳು ನಮಗೆ ಸಿಗಲ್ಲ ಆ್ಯಕ್ಯುರೇಟಾಗಿ. ಆ್ಯಂಡ್ ಸ್ಯಾಟಿನೇ ಬೇಕಾಗಿರುತ್ತೆ, ಯಾಕಂದರೆ ಸ್ವಲ್ಪ ಶೈನಿಯಾಗಿ ಕಾಣೋಕ್ಕೆ. ಅದಕ್ಕೋಸ್ಕರ ನಾವು ಸಪ್ರೇಟ್ ಸ್ಯಾಟಿನ್ ಬಟ್ಟೆ ತೊಗೋಬೇಕು. ಸೊ ನಾನು ಮತ್ತೆ ಮಹಾದೇವ್ಗೆ ಹೋಗಿ ಬ್ಲೂ ಕಲರ್ ಸಪ್ರೇಟ್ ಸ್ಯಾಟಿನ್ ಬಟ್ಟೆ ತೊಗೊಂಬಂದು ಮತ್ತೆ ಅದನ್ನ ಸ್ಟಿಚ್ ಮಾಡಿಸಿದ್ದು. ಆ್ಯಂಡ್ ಬ್ಲೌಸ್ ನನಗೆ ಅದೇ ಹೇಳ್ದೆ ಅಲ್ವಾ, ಎಲ್ಲ ಸ್ಲೀವ್ಲೆಸ್ ಹಾಫ್ ಇದೆಲ್ಲ ಆಗಿತ್ತು. ಅದಕ್ಕೋಸ್ಕರ ಮಾಮೂಲಿ ಬ್ಲೌಸ್ ಡಿಸೈನ್ ಕೊಟ್ಟಿದ್ದೆ ಸ್ಲೀವ್ಲೆಸ್, ಅದನ್ನು ಕೂಡ ತುಂಬ ಚೆನ್ನಾಗಿ ಹೊಲ್ಕೊಟ್ರು. ಸೊ ಇದು ನನ್ನ ಬೀಗ್ರೂಟ ಔಟ್ಫಿಟ್ ಆಯಿತು. ಆ್ಯಂಡ್ ಬೀಗ್ರೂಟ ಔಟ್ಫಿಟ್ ಜುವೆಲ್ಸ್ ಏನು ನೋಡ್ತಾ ಇದ್ದೀರಾ, ಅದು ಕಂಪ್ಲೀಟ್ ಸಿಲ್ವರ್ ಜ್ಯುವೆಲರಿ. ಆ್ಯಕ್ಚುಲಿ ನಾನು ಅದಕ್ಕೆ ಬೇರೆ ಜ್ಯುವೆಲರಿ ತಂದಿದ್ದೆ, ಬಟ್ ನನ್ನ ಅಕ್ಕ ಹತ್ರ ಈ ಥರ ಅಕ್ಯುರೇಟ್ ಕಲರ್ ಜುವೆಲ್ ಇತ್ತು. ಮಿಲ್ಲು ಇದು ಹಾಕು ಚೆನ್ನಾಗಿ ಕಾಣೋದೆ ಅಂತ ನನ್ನ ಅದೇ ಪೂಜಕ್ಕ ಕೊಟ್ಟಳು. ಸೊ ಅದಕ್ಕೋಸ್ಕರ ಅದು ಕಂಪ್ಲೀಟ್ ಸಿಲ್ವರ್ ಸೆಟ್ಟು. ಸೊ ಬಳೆ ಏನು ಹಾಕಿದ್ದೆ, ಬಳೆ, ಓಲೆ ಆ್ಯಂಡ್ ಸರ ಆಲ್ ಏನೋ ಸಿಲ್ವರ್ ಸೆಟ್ಟು. ಸೊ ಅದು ಬೀಗ್ರೂಟ ಔಟ್ಫಿಟ್ಗೆ ಹಾಕ್ಕೊಂಡಿದ್ದು. ಇಷ್ಟು ನನ್ನ ಕಂಪ್ಲೀಟ್ 5 ಔಟ್ಫಿಟ್ ಡೀಟೇಲ್ಸ್. ತುಂಬ ಟ್ರಾನ್ಸ್ಪರೆಂಟಾಗಿ ಹೇಳಿದ್ದೀನಿ, ಏನೂ ಹೈಡ್ ಮಾಡಿಲ್ಲ. ಆ್ಯಂಡ್ ಯಾ, ಓವರಾಲ್ ಬಿತ್ತು ಇಷ್ಟು ಅಮೌಂಟು. ಆ್ಯಂಡ್ ಇನ್ನು ಏನು ಹೇಳಬೇಕು ಅಂತ ಇದ್ದೆ. ಆ್ಯಂಡ್ ಮೇಕ್ ಓವರ್ ಬಂದುಬಿಟ್ಟು ನಾನು ಒಂದೇ ಟೈಮ್ ಮಾಡಿಸ್ಕೊಂಡಿದ್ದು. ರಿಸೆಪ್ಷನಿಗೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ನಾನು ಹಳೆ ಮೇಕಪ್ ಇದು ನೈಕಾ ಹಾಲಲ್ಲಿ ನೋಡಿದರೆ ಗೊತ್ತಿರುತ್ತೆ. ಸೊ ನಾನು ಮೊದಲೇ ಪ್ರಾಡಕ್ಟ್ಸ್ಗಳನ್ನ ತೊಗೊಂಡಿದ್ದೆ, ಅದಕ್ಕೋಸ್ಕರ ಲೈಕ್ ಮತ್ತೆ ಏನು ಇನ್ವೆಸ್ಟ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಸಿನ್ಸ್ ಬೇಸಿಕ್ ಮೇಕಪ್ ಗೊತ್ತಿರೋದ್ರಿಂದ. ಅದಕ್ಕೋಸ್ಕರ ನಾನು ರಿಸೆಪ್ಷನ್ಗೆ ಯಾವುದೇ ರೀತಿಯಾದಂಥ ಮೇಕಪ್ ಮಾಡಿಸ್ಕೊಳ್ಳಿಲ್ಲ. ಮುಹೂರ್ತಂಗೆ ಸ್ವಲ್ಪ ಚೆನ್ನಾಗಿ ಇರಲಿ, ಸ್ವಲ್ಪ ಆರ್ಗನೈಸ್ ವೇಯಲ್ಲಿ ಇರಲಿ ಅಂದ್ಬಿಟ್ಟು ಮೇಕಪ್ ಮಾಡಿಸ್ಕೊಂಡಿದ್ದು. ಅದು ಲಾಸ್ಟ್ ಮಿನಿಟ್ ಒಬ್ಬರಿಗೆ ನಾನು ಆರ್ಡರ್ ಕೊಟ್ಟಿದ್ದೆ, ಬಟ್ ಅದು ಲಾಸ್ಟ್ ಮಿನಿಟ್ ಕ್ಯಾನ್ಸಲ್ ಮಾಡಿ ಇನ್ನೊಬ್ಬರು ಈಗ ಪ್ರೆಸೆಂಟ್ ಏನು ಮಾಡಿದ್ದು ನನಗೆ ಯಾರಂತಂದರೆ ರಣಾಯ್ ಅಂತ, ಐಶ್ವರ್ಯ ಅವ್ರ ಹೆಸರು ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಸೊ ಅವ್ರ ಸ್ಟುಡಿಯೋ ಬಂದ್ಬಿಟ್ಟು ಎಲ್ಲಿದೆ ಅಂತಂದರೆ ಮಿಷನ್ ಹಾಸ್ಪಿಟಲ್ ಹತ್ರ, ಅದೇ ಸ್ಟೇಟ್ ಹೌಸ್ ರೋಡ್ ಇದೆಯಲ್ಲ ಅಲ್ಲಿ ಸಿಗುತ್ತೆ. ಅಲ್ಲಿ ಅವರ ಸ್ಟುಡಿಯೋ ಇರೋದು. ಸೊ ಅವರು ನನಗೆ ಮನೆಗೆ ಬಂದು ಮಾಡಿಕೊಟ್ಟಿದ್ದು, ತುಂಬಾ ಚೆನ್ನಾಗಿ ಮಾಡಿಕೊಟ್ರು ವಿತಿನ್ ರೀಸನಬಲ್ ಪ್ರೈಸ್. ಸೊ ನನಗೆ ಅವರು ನಾನ್ ಬ್ರೈಡಲ್ ಮೇಕಪ್ ತೊಗೊಂಡಿದ್ದು 5K, including all ಏನೋ ಹೇರ್ ಆಕ್ಸೆಸರೀಸ್ ಎಲ್ಲನೂ. ಆ್ಯಂಡ್ ಲೆನ್ಸ್ ಕೂಡ ಹಾಕಿದ್ರು. ಫಸ್ಟ್ ಟೈಮ್ ಎವರ್ ನಾನು ಲೆನ್ಸ್ ಹಾಕಿಸ್ಕೊಂಡಿದ್ದು. ಆ್ಯಂಡ್ I lashes ಪ್ರತಿಯೊಂದನ್ನು ಹಾಕಿದ್ರು. ಸೊ ಟೋಟಲ್ 5K ತೊಗೊಂಡ್ರು. ಆ್ಯಂಡ್ ಓಕೆ, ಇದನ್ನು ಕೂಡ ಕೇಳಿದ್ರಿ, ನಾನು ಫೇರ್ವೆಲ್ ಸ್ಯಾರಿ ಹಾಕಿದ್ದು, ತುಂಬ ಜನ ಅದನ್ನೂ ಇಷ್ಟಪಟ್ರಿ. ಅದು ನಂದಲ್ಲ, ಅದು ನಮ್ಮ ಅಕ್ಕಂದು. ಸೊ ಅಕ್ಕ ತೊಗೊಂಡಿದ್ದು ಮದುವೆಗೆ ಅಂತ. ಅದೇನಾಯಿತು ಅಂತ ಅಂದರೆ, ನಾನು ಮೈಸೂರು ಸಿಲ್ಕ್ ಉಡ್ಕೋಬೇಕು ಅಂತ ಒಂದು ಬ್ಲೌಸ್ ಹೊಲಿಸಿದ್ದೆ, ಬಟ್ ಕೋಇನ್ಸಿಡೆಂಟ್ಲಿ ಆ ಬ್ಲೌಸು ನಮ್ಮ ಅಕ್ಕನ ಸ್ಯಾರಿಗೆ ಮ್ಯಾಚ್ ಆಗ್ತಿತ್ತು. ಸೊ ಮೈಸೂರು ಸಿಲ್ಕ್ ಕೋಸರಿ ಎತ್ನಿಕ್ ಡೇಗೆ ಹಾಕಿದ್ದೆ ಅಂದ್ಬಿಟ್ಟು ಅದನ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಈ ಸ್ಯಾರಿನ ಹಾಕ್ಕೊಂಡಿದ್ದು. ಸೊ ಅದು ರೇಷ್ಮೆ ಸೀರೆ, ಸ್ವಲ್ಪ costly, but I don't want to reveal that price since ಅದು ನಮ್ಮ ಅಕ್ಕಂದು. ಸೊ ಅಕ್ಕಂದಾಗಿರೋದ್ರಿಂದ ನನಗೆ ಪ್ರೈಸ್ ರಿವೀಲ್ ಮಾಡೋಕ್ಕೆ ಇಷ್ಟ ಇಲ್ಲ, ಬಟ್ ಅದು ಸ್ವಲ್ಪ ಕಾಸ್ಟ್ಲಿ ಇತ್ತು ಹಾನೆಸ್ಟ್ಲಿ. ಬಟ್ ನನಗೆ ಅದು ತಗೊಂಡಾಗ ಅಕ್ಕಂಗೆ ಹೇಳ್ತಿದ್ದೆ, ಅಕ್ಕ ಇದೇನು ತುಂಬ ಚೆನ್ನಾಗಿಲ್ಲ ಅಂತ. ಬಟ್ ವೇರ್ ಮಾಡ್ದಂಗಂತೂ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸ್ತಿತ್ತು. ಆ ಸ್ಯಾರಿ ಇದು ಇಷ್ಟ ಆಯಿತು. ಸೊ ಎಸ್ ಗೈಸ್, ಇದು ನನ್ನ ಕಂಪ್ಲೀಟ್ ಔಟ್ಫಿಟ್ ಡೀಟೇಲ್ಸ್. ಸೊ ಇಷ್ಟು. And also special mention about my nails. Nails ನನ್ನ ಹಳೆ ವ್ಲಾಗಲ್ಲಿ ನೋಡಿದರೆ ಗೊತ್ತಿರುತ್ತೆ, ತುಳಸಿ ಅಕ್ಕ ಅವ್ರು ಮಾಡಿಕೊಟ್ಟಿದ್ದು ತುಂಬಾ ಚೆನ್ನಾಗಿ. ನಿಮಗೆ ಹೋಮ್ ಸರ್ವಿಸಸ್ ಕೂಡ ಅವೈಲಬಲ್ ಇದೆ. ನೀವು ಅವ್ರಿಗೆ ಏನೋ ಕಾಂಟ್ಯಾಕ್ಟ್ ಮಾಡ್ಬೋದು, ಬೇಕಾದ್ರೆ ಮತ್ತೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹೋಮ್ ಸರ್ವಿಸಸ್ ಅಂತಂದರೆ ಸ್ವಲ್ಪ ಎಕ್ಸ್ಟ್ರಾ ಚಾರ್ಜ್ ಕೊಡಬೇಕಾಗುತ್ತೆ, ಜಾಸ್ತಿ ಏನಲ್ಲ. ಸೊ ಕಾಂಟ್ಯಾಕ್ಟ್ ಮಾಡಿ, ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. And it requires lots of patience ಅಂತ ಹೇಳ್ಬೋದು. ಅವತ್ತು ನಾನು ಕುತ್ಕೊಂಡು ನೋಡಿದಾಗಲೇ ಗೊತ್ತಾಯಿತು ಆ ಥರ.
ಯಾ, ಇಷ್ಟು ಕಂಪ್ಲೀಟ್ ನಮ್ಮಕ್ಕನ ಮದುವೆಯ outfit details, budget friendly. So ಇನ್ನೂ ಸಾಕಷ್ಟು ಫಂಕ್ಷನ್ಸ್ ಇದೆ ಮನೇಲಿ, ಇನ್ನೂ ಸಾಕಷ್ಟು ಡ್ರೆಸ್ಗಳು ಡಿಸೈನ್ ಮಾಡೋದಿದೆ. ಇದೇ ರೀತಿ ಇನ್ನೂ ಹೆಚ್ಚು ಡಿಫ್ರೆಂಟ್ ವ್ಲಾಗ್ಸ್ ಮುಖಾಂತರ ಬರ್ತೀನಿ. ಆ್ಯಂಡ್ ಯಾ, ಇನ್ನೊಂದು ಏನಂತಂದರೆ few days are very hard ಅಂತ ಹೇಳ್ಬೋದು. ಕೆಲವೊಮ್ಮೆ ಫುಲ್ ಎನರ್ಜೆಟಿಕ್ ಆಗಿ ಜೋಶಾಗಿರ್ತೀವಿ, ಕೆಲವೊಮ್ಮೆ ಏನು ಇವೆಲ್ಲ ಮಾಡಬೇಕಾ, ಸುಮ್ಮನೆ ಕೂತ್ಬಿಡೋಣ ಅಂತ ಅನಿಸುತ್ತೆ. Ups and downs life ಅಂದಮೇಲೆ ಇದ್ದೇ ಇರುತ್ತೆ ಅಲ್ವಾ? You have to face it. ಮುಂದಿನ ವ್ಲಾಗಲ್ಲಿ ಇದ್ರ ಬಗ್ಗೆ ಮಾತಾಡೋಣ. ಬಟ್ ಈ ವ್ಲಾಗಲ್ಲಿ ಕಂಪ್ಲೀಟ್ ಔಟ್ಫಿಟ್ ಡೀಟೇಲ್ಸ್ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಓ ಮೈ ಗಾಡ್, ಲೆಂದಿನೇ ಆಗೋಯ್ತು. ಚಿಕ್ಕ ಮಾಡಿ ಹೇಳೋಣ ಅಂದ್ಕೊಂಡೆ, ಬಟ್ ಪ್ರತಿಯೊಂದೂ ಡೀಟೇಲಾಗಿ ಹೇಳೋದ್ರಿಂದ ಸ್ವಲ್ಪ ಲೆಂತಿ ಆಯಿತು. Hope you guys enjoy this vlog, outfit details vlog. Okay guys, ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಮೆಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. ಹಾಗೆ ನಿಮಗೆ ಯಾವ ಔಟ್ಫಿಟ್ ನಂದು ಐದರಲ್ಲಿ ಇಷ್ಟ ಆಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಹೇಳಿದ್ರ, ಎಲ್ಲ ಔಟ್ಫಿಟ್ನೂ ಇಷ್ಟಪಟ್ಟಿದ್ದೀರಾ. Thank you so much again. And yeah, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡೋಣ. Thank you so much. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಗೆಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. ಅಲ್ಲಿ ತನಕ thanks for watching. Tata, bye bye, signing off, MG Vlogs. Thank you.